ಏ ನಿಮ್ಮ ಅದಕ್ಕೆ ಯಾಕೆ ಹಣೆ ಬಡ್ಕೊಂತೀರಿ? ಪ್ರಕೃತಿ ಅನ್ನೋದು ಅವರಿಬ್ಬರನ್ನು ಒಂದುಗೂಡಿಸಿದೆ. ಸಮಯ ನೋಡಿ ಅಕ್ಕಿ ಕಾಳು ಹಾಕಿದ್ರೆ ಆಯ್ತಪ್ಪ.
ನಿಮ್ ಜೊತೆ ನಾ ಮಾತಾಡ್ತೀನಿ ನೋಡ್ರಿ, ನಮಗ ಬುದ್ಧಿ ಇಲ್ರಿ.
ಆಹಾ, ನನಗೆ ನೆನಪಿಲ್ಲ ಅಂತೀರೇನು? ಅಲ್ಲ ರೀ, ಮರೆಯಕ್ಕಾಗತ್ತೇನ್ರಿ? ಆ ಕವಿತಮ್ಮ ಯಾರ ಮಗಳು ಅಂತ ನನಗ್ ಗೊತ್ತು, ನಿಮಗ್ ಗೊತ್ತು. ನಮ್ಮಿಬ್ಬರದ್ದು ಬಿಟ್ಟು ಬೇರೆ ಯಾರಿಗ್ ಗೊತ್ತೈತ್ರಿ? ಆದ್ರೂ ಹೊಟ್ಟೆಯ ಮಗಳಲ್ದಿದ್ರು ಆ ಕೂಸನ್ನ ಹೊಟ್ಟೆಯ ಮಗಳಿಗಿಂತ ಹೆಚ್ಚಾಗಿ ಜೋಪಾನ ಮಾಡ್ಕೊಂಡ್ ಬಂದಿದ್ರಲ್ಲ, ನಿಮಗೆ ಎಷ್ಟು ನಮಸ್ಕಾರ.
ನೋಡ್ರಿ ಭಟ್ರ, ನಾ ಮಾಡುವ ಕೃತ್ಯವನ್ನ ಮಾಡಿಬಿಟ್ಟಿದ್ದೆ ನೋಡ್ರಿ.
ಹಾ ಹಾ ಅಂದ್ರೆ ನೀವ್ ಹೇಳ್ತಾ ಇರೋದು, ನಾಳೆ ಆಸ್ಪತ್ರೆ ಶರ್ಮದಿಗೆ ಧಾರವಾಡಕ್ಕೆ ಹೋದಾಗ ಸವಿತಮ್ಮ ಸತ್ಯಮ್ಮನವರ ಮಗಳು ಅಂತ ದ್ವಾರಕನಾಥರಿಗೆ ಹೇಳ್ರಿ ಅಂತ ಹೇಳ್ತಾ ಇದ್ದೀರಾ. ನಾನು ಹೇಳೋದಿಲ್ರಿ, ನಮಗೆ ಯಾಕೆ ಬೇಕು ದೊಡ್ಡವ್ರ ಮನೆ ಸುದ್ದಿ? ನಾ ಹೇಳೋದಿಲ್ಲಪ್ಪ.
ಆಯ್ತ್ರಿ, ನನಗೆ ಈ ವಿಷಯ ಹೇಳಂಗಿಲ್ಲ ಗೊತ್ತಾಯ್ತು ನನಗ.
ಹಾ
ಇಲ್ಲಿ ಸಿಕ್ಕಿರಿ ಪುಣ್ಯಾತ್ಮ, ಮ್ಯಾಲ ಹೋದ್ಮೇಲೆ ಸಿಗಾಕ್ ಹೋಗ್ಬೇಡ್ರಪ್ಪ, ಬರ್ತೀನಿ.
ಹ್ಮ್ ಹಾ ಏನ್ ದುರಾಸೆ ಐತ್ರಿ ನಿಮಗೆ? ನಮ್ಮ ನಿಮ್ಮ ಸಹವಾಸ ಇಲ್ಲಿಗೆ ಮುಗಿಯೋದ್ ಬೇಡ, ನಾನ್ ಸತ್ತ ಮೇಲೆ ಹೋಗ್ತೀನಿ, ಅಲ್ಲಿಗೆ ಹೋದ್ರು ಅಲ್ಲಿಗೂ ಬರ್ಬೇಕು ನೀವು ಅಂತ ಕೈ ಮುಗಿತಾರೆ. ಹೋಗೋ ಮರ, ಹೋಗತ್ರ ಯಾವ.